ಒಳ್ಳೇದು ಮಾಡಿದ್ರೆ ನಾನು, ಹಾಳಾದ್ರೆ ಇನ್ನೊಬ್ಬರಿಗೆ ಬೆರಳು ತೋರಿಸುವಂತ ಕಾಂಗ್ರೆಸ್ನ ಮಾನಸಿಕತೆಯನ್ನು ನಾವು ಖಂಡಿಸ್ತೇವೆ. ಇವತ್ತು ಬರ್ಲಿಕ್ಕೆ ವೇದವ್ಯಾಸ ಕಾಮತ್ರು ಕಾರಣ, ಭರತ್ ಶೆಟ್ರು ಕಾರಣ, ಬ್ರಿಜೇಶ್ ಚೌಟ್ರು ಕಾರಣ, ಭಾರತೀಯ ಜನತಾ ಪಾರ್ಟಿ ಕಾರಣ. ನಾಚಿಕೆ ಆಗಬೇಕು ನಿಮ್ಗೆ. ವಯನಾಡಿನ ಕೇರಳದಲ್ಲಿ ಮಳೆ ಬಂತು, ಯಾರ ಕಾರಣ ಸ್ವಾಮಿ? ಕೇರಳದ ಕಾಸರಗೋಡಿನಲ್ಲಿ ಮಳೆ ಬಂದು ತತ್ತರಿಸುವಂತ ಸಂದರ್ಭದಲ್ಲಿ ಯಾರು ಕಾರಣ ಸ್ವಾಮಿ? ಬೆಂಗಳೂರಿನಲ್ಲಿ ಮಳೆ ಬಂದು ಜನರು ಎರಡು ವರ್ಷ ಆದರೂ ರಾಜ್ಯ ಸರ್ಕಾರ ಯಾವುದೇ ಮುಂಜಾಗ್ರತೆ ಕ್ರಮವನ್ನು ವಹಿಸಿಕೊಳ್ಳಿಲ್ಲ ಅಂತ ಹೇಳುವಂತ ಹೇಳುವಾಗ ಎರಡು ವರ್ಷದಿಂದ ಬೆಂಗಳೂರಿನ ಉಸ್ತುವಾರಿ ಸಚಿವರು ಯಾರು ಸ್ವಾಮಿ? ದಿನೇಶ್ ಗುಂಡೂರಾವ್ ಇದಕ್ಕೆ ಉತ್ತರ ಕೊಡಬೇಕು. ಮಳೆ ಬಂದು ಎರಡೆರಡು ಬಾರಿ ಮಂಗಳೂರು ಮುಳುಗುವಂತ ಪರಿಸ್ಥಿತಿ ಬಂದ್ರು ನಮ್ಮ ಜಿಲ್ಲೆಗೆ ಬಂದು ಒಂದು ಸಭೆಯನ್ನು ಮಾಡಿಲ್ಲ ನೀವು.
ಸುಮಾರು ಇಪ್ಪತ್ತ ನಾಲ್ಕು ಲಕ್ಷ ಜನರಿಗೆ ಆ ಸಂಧ್ಯಾ ಸುರಕ್ಷಾ ಮತ್ತು ವೃದ್ಧಾಪ್ಯ ವೇತನದಿಂದ ಇವತ್ತು ಒಂದು ಹೊರಗಡೆ ತಳ್ಳುವಂತ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಹಾಗಾದ್ರೆ ಇವರು ಮಾಡ್ತಿರ್ತಕ್ಕಂಥ ಈ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಬಡಬಗ್ಗರ ಹಣ ಇವರಿಗೆ ಬೇಕಾಗುತ್ತಾ? ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸರ್ವಾಧಿಕಾರಿ ಧೋರಣೆಗಳ ವಿರುದ್ಧ, ಮುಸ್ಲಿಂ ತುಷ್ಟೀಕರಣದ ವಿರುದ್ಧ ಇವತ್ತು ನಾವೆಲ್ಲರೂ ಕೂಡ ಧ್ವನಿ ಎತ್ತಬೇಕಾಗಿರುವಂತದ್ದು ಈ ನಾಡಿನ ಉಳಿವಿನ ಅನಿವಾರ್ಯತೆ. ಅದೇ ರೀತಿಯಲ್ಲಿ ವಿದ್ಯುತ್ ದರ ಯಾವ ರೀತಿಯಲ್ಲಿ ಇವತ್ತು ವಿದ್ಯುತ್ ದರ ಏರಿಕೆ ಆಗಿದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಆದ ಕಾರಣ ಈ ಎಲ್ಲಾ ವಿಷಯಗಳನ್ನು ಇಟ್ಕೊಂಡು ನಾವು ಇವತ್ತು ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಹಿಂದೂ ವಿರೋಧಿ ಸರ್ಕಾರ ಏನಿದೆ, ಈ ಸರ್ಕಾರವನ್ನು ನಾವು ಬಡಿದೋಡಿಸಬೇಕಾಗಿದೆ. ಇವತ್ತು ಏನ್ ಕೇಳಿದ್ರು ಕೂಡ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ರಾಜ್ಯದಲ್ಲಿ ನಮ್ಮ ಉಭಯ ಜಿಲ್ಲೆಗಳಲ್ಲಿ ಇವತ್ತು ಮರಳು ಮತ್ತು ಇವತ್ತು ಕಟ್ಟಡ ಕಟ್ಟುವಂತ ಇಟ್ಟಿಗೆ ಸಿಗ್ತಾ ಇಲ್ಲ, ಅದನ್ನು ಸಾಗಾಟ ಮಾಡುವಂತ ನಿರ್ಬಂಧನೆ ಮಾಡಲಾಗಿದೆ, ಕೆಂಪು ಕಲ್ಲು ಸಿಗ್ತಾ ಇಲ್ಲ. ಅದೇ ರೀತಿಯಲ್ಲಿ ಇವತ್ತು ಹಾಲಿನ ಸಬ್ಸಿಡಿ ರದ್ದುಗೊಳಿಸಲಾಗಿದೆ. ಈ ರೀತಿ ಏನೇ ಕೇಳಿದ್ರು ಕೂಡ ನಮಗೆ ಗೊತ್ತಿಲ್ಲ, ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಇವತ್ತು ಸರ್ಕಾರ ವರ್ತನೆ ಮಾಡ್ತಾ ಇರುವಂತದ್ದಿದೆ. ಕೇವಲ ಈ ಸರ್ಕಾರಕ್ಕೆ ಇರುವಂತದ್ದು ಒಂದೇ, ಅದು ಈ ಮುಸ್ಲಿಂ ತುಷ್ಟೀಕರಣ. ಮುಸ್ಲಿಂ ತುಷ್ಟೀಕರಣಕ್ಕಾಗಿ ಈ ಸರ್ಕಾರ ಏನನ್ನೂ ಮಾಡ್ಲಿಕ್ಕೆ ಹೆಸೋದಿಲ್ಲ. ಕೆಲ ವಾರಗಳ ಹಿಂದೆ ಗುತ್ತಿಗೆಗಳಲ್ಲಿ ನಾಲ್ಕು ಪರ್ಸೆಂಟ್ ಅನ್ನು ಮುಸ್ಲಿಂ ಮುಸಲ್ಮಾನರಿಗೆ ಇವರು ಕೊಡ್ಲಿಕ್ಕೆ ಇವರು ಆ ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ಪಾಸ್ ಮಾಡಿದ್ದಾರೆ. ಸಂವಿಧಾನದ ವಿರೋಧ ಇದೆಲ್ಲೂ ಕೂಡ, ಯಾವುದು ಕೂಡ ಸಂವಿಧಾನಕ್ಕೆ ಪೂರಕವಾದಂತಹ ನಿರ್ಣಯಗಳಲ್ಲ. ಇವತ್ತು ಸಂವಿಧಾನದ ವಿರೋಧಿ ಸರ್ಕಾರ ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕರ್ನಾಟಕದಲ್ಲಿದೆ. ಮುಸಲ್ಮಾನರ ಓಲೈಕೆ ಒಂದೇ ಇಡುವಂತಹ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ವಿಧಾನಸೌಧದಿಂದ ದೂರದಲ್ಲಿ ಅರ್ಧ ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಒಂದು ಕಡೆ ಎರಡು ಕಡೆಗಳಲ್ಲಿ ಸರ್ಕಾರಿ ಕಾರ್ಯಕ್ರಮ ಆಯೋಜನೆ ಮಾಡುವಂತ ಒಂದು ಯೋಗ್ಯ ಒಂದು ಅವಶ್ಯಕತೆ ಆದ್ರೂ ಏನಿತ್ತು? ಡಿ ಕೆ ಶಿವಕುಮಾರ್ ಒಂದು ಕಡೆ ನೀವು ಮೆರೆಯಿರಿ, ಮತ್ತೊಂದು ಕಡೆಯಲ್ಲಿ ನಾವು ಮೆರೆತೇವೆ ಅನ್ನುವಂತ ಆಂತರಿಕ ಒಪ್ಪಂದ ಮಾಡಿಕೊಂಡಿದ್ರು. ಅವರಿಬ್ಬರ ಪೈಪೋಟಿಗೆ ಮೂರುವರೆ ಗಂಟೆಗೆ ಇವರು ಆ ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಗೆ ಎಲ್ಲ ಬಾಗಿಲನ್ನು ಹಾಕ್ಸಿದ್ರು. ಯಾವುದೇ ದ್ವಾರಗಳನ್ನು ತೆಗಿಲಿಲ್ಲ. ಯಾಕೆ ತೆಗಿಲಿಲ್ಲ ಅಂತ ಹೇಳಿದ್ರೆ, ಅಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಚಿನ್ನಸ್ವಾಮಿ ಕ್ರೀಡಾಂಗಣದ ಒಳಗೋದ್ರೆ ವಿಧಾನಸೌಧದ ಎದುರುಗಡೆ ಇರ್ತಕ್ಕಂಥ ಇವರ ಕಾರ್ಯಕ್ರಮಕ್ಕೆ ಜನ ಸೇರೋದಿಲ್ಲ ಅನ್ನುವಂಥ ಕಾರಣದಿಂದ ಅದಕ್ಕೆ ಬಾಗಿಲು ಹಾಕ್ಸಿದ್ರು. ನಂತರ ಏಕಾಏಕಿ ಜನಜಂಗುಳಿ ಬರ್ತದೆ, ಅಲ್ಲಿ ಹನ್ನೊಂದು ಜನರು ಕಾಲ್ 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 ತುಳಿತದಲ್ಲಿ ಸಾಯ್ತಾರೆ. ಇದಕ್ಕೆ ನೇರವಾಗಿ ಹೊಣೆ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಡಿ ಕೆ ಶಿವಕುಮಾರ್. ಈ ರೀತಿಯ ಅನಾಚಾರಗಳು ಇವತ್ತು ದೇಶ ಒಂದು ರಾಜ್ಯದ ಉದ್ದಗಲಕ್ಕೂ ಆಗ್ತಾ ಇದೆ. ಈ ಜಿಲ್ಲೆಯಲ್ಲಿ ಕೋಮು ಪ್ರಚೋದನೆಗಳಿಗೆ, ಅಂತಹ ಹತ್ಯೆಗಳಿಗೆ ಬೆನ್ನೆಲುಬಾಗಿ ನಿಂತಿರುವಂತದ್ದು ಕಾಂಗ್ರೆಸ್ ಸರ್ಕಾರ. ಇಲ್ಲಿರ್ತಕ್ಕಂಥ ಕೋಮು ಶಕ್ತಿಗಳಿಗೆ, ಇಲ್ಲಿರ್ತಕ್ಕಂಥ ಇಸ್ಲಾಮಿಕ್ ಭಯೋತ್ಪಾದಕಗಳಿಗೆ ಭಯೋತ್ಪಾದಿಗಳಿಗೆ ತಮ್ಮದೇ ಸರ್ಕಾರ ಇದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಅವರಿಗೆ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಸರ್ಕಾರ ಭಯೋತ್ಪಾದಕರ ಕೈಗೊಂಬೆಯಾಗಿ ಯಾವ ರೀತಿಯಲ್ಲಿ ಕಾರ್ಯಪ್ರವೃತ್ತಿ ಆಗ್ತದೋ ಅದೇ ರೀತಿಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮೂಲಭೂತವಾದಿಗಳಿಗೆ ಪಿ ಎಫ್ ಐ ಮತ್ತು ಎಸ್ ಡಿ ಪಿ ಐನ ಒಂದು ಕೈಗೊಂಬೆಯಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಈ ಕಾರಣದಿಂದ ಇಲ್ಲಿರ್ತಕ್ಕಂಥ ಮೂಲಭೂತವಾದಿ ಶಕ್ತಿಗಳು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬಾಲ ಬಿಚ್ಚಲಿಕ್ಕೆ ಕಾರಣ ಪ್ರವೃತ್ತರಾಗಿದ್ದಾರೆ. ಕಳೆದ ಒಂದು ತಿಂಗಳಲ್ಲಿ ಹಿಂದೂಗಳ ಮೇಲೆ ಇಷ್ಟು ಎಫ್ I ಆರ್ಗಳು ಹಾಕಿದ್ರು. ಮುಸಲ್ಮಾನರ ಮೇಲೆ ಹಾಕಿರ್ತಕ್ಕಂಥ F I R, suo motu F I R ಒಂದೇ ಒಂದು ತೋರಿಸಿ. ಏನು ಕಿರಣಣ್ಣ, ಒಂದೇ ಒಂದು ಎಫ್ I R suo motu ಪ್ರಕರಣ ಮುಸಲ್ಮಾನರ ಮೇಲೆ ಹಾಕ್ಲಿಲ್ಲ ವೇದಣ್ಣ. ಹಾಕಿರ್ತಕ್ಕಂಥದ್ದೆಲ್ಲವೂ ಕೂಡ ಹಿಂದೂ ಕಾರ್ಯಕರ್ತರ ಮೇಲೆ ಹಾಕಿರ್ತಕ್ಕಂಥದ್ದು ಎಲ್ಲವೂ ಕೂಡ ಬಿಜೆಪಿಯ ಕಾರ್ಯಕರ್ತರ ಮೇಲೆ. ಈ ಸರ್ಕಾರವನ್ನು ಯಾರು ಪ್ರಶ್ನೆ ಮಾಡ್ತಾರೆ? ಈ ಸರ್ಕಾರದ ಹಿಂದೂ ವಿರೋಧಿ ಧೋರಣೆಯನ್ನು ಯಾರು ಪ್ರಶ್ನೆ ಮಾಡ್ತಾರೆ? ಅವರ ಮೇಲೆ ಎಫ್ I R ಹಾಕಿದ್ರು. ಅದೇ ಹಿಂದೂ ನಾಯಕರನ್ನು ಕೊಲ್ತೇವೆ ಅಂತ ಬಹಿರಂಗ ಬೆದರಿಕೆ ಹಾಕಿದವರು ಈಗಲೂ ಕೂಡ ಬಹಿರಂಗ ಬೆದರಿಕೆ ಹಾಕಿಕೊಂಡು ತಿರುಗಾಡ್ತಾ ಇದ್ದಾರೆ. ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ನೇರವಾದಂತ ಎಚ್ಚರಿಕೆಯನ್ನು ನಾವು ಈ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೇನೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿರ್ತಕ್ಕಂಥ ನಾಗರಿಕ ಸಜ್ಜನರು ಕೈಗೆ ಬಳೆ ತೊಟ್ಕೊಂಡಿಲ್ಲ. ನಿಮ್ಮ ಹಿಂದೂ ವಿರೋಧಿ ಧೋರಣೆ, ನಿಮ್ಮ ನಾಗರಿಕ ವಿರೋಧಿ ಧೋರಣೆ, ಇಲ್ಲಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳ ವಿರೋಧಿ ಧೋರಣೆಯನ್ನು ನೀವು ಮಾಡಿದ್ದೇ ಆದ್ರೆ ಮುಂಬರುವಂತ ದಿವಸಗಳಲ್ಲಿ ತಕ್ಕ ಉತ್ತರವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಕೊಡ್ಲಿಕ್ಕಿದ್ದೇವೆ ಅನ್ನುವಂಥ ಎಚ್ಚರಿಕೆಯನ್ನು ನಾನು ಈ ಮುಖಾಂತರ ತಮಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಕೂರುವಂತ ಪ್ರಶ್ನೆ ಇಲ್ಲ. ಇವತ್ತು ವಿರೋಧ ಪಕ್ಷ ಪ್ರತಿಪಕ್ಷವಾಗಿ ವಿಧೋ ವಿಧಾನಸಭೆಯ ಒಳಗೆ ನಮ್ಮ ಶಾಸಕರು ಮಾತಾಡ್ತಾ ಇದ್ದಾರೆ, ವಿಧಾನಸಭೆಯ ಹೊರಗೆ ಭಾರತೀಯ ಜನತಾ ಪಾರ್ಟಿ ಅದನ್ನು ಪ್ರತಿಧ್ವನಿಸಿ ನಾವು ಜನಪರ ಹೋರಾಟವನ್ನು ಕೈಗೊಳ್ಳಲಿಕ್ಕಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಉಭಯ ಜಿಲ್ಲೆಗಳಲ್ಲಿ ಇವತ್ತೇನು ನಡೀತಾ ಇದೆ ಈ ಎಲ್ಲ ಹೋರಾಟಗಳಿಗೆ ನಾನು ಆಶೆ ಈ ಹೋರಾಟಗಳ ಯಶಸ್ಸಿಗೆ ಆಶಿಸುತ್ತಾ ಇದನ್ನು ಆಯೋಜನೆ ಮಾಡಿರ್ತಕ್ಕಂಥ ಮಂಗ
ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣದ ವತಿಯಿಂದ ಮಂಗಳೂರು ಮಹಾನಗರ ಪಾಲಿಕೆಯ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೇವೆ. ನಾನು ಇವತ್ತು ಒಂದು ಮಾತನ್ನ ಕೇಳ್ತೇನೆ. ಒಂದು ಕಡೆಯಲ್ಲಿ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಈ ರೀತಿಯ ಬ್ರಹ್ಮಾಂಡ ಭ್ರಷ್ಟಾಚಾರ ಆದರೆ ಇನ್ನೊಂದು ಕಡೆಗಳಲ್ಲಿ ಮಂಗಳೂರಿನಲ್ಲಿ ಆಗುತ್ತಿರುವಂತಹ ತೊಂದರೆಗಳು. ಇವತ್ತು ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರು ಭಾರತೀಯ ಜನತಾ ಪಾರ್ಟಿ ಧರಣಿ ಸತ್ಯಾಗ್ರಹದಲ್ಲಿ ಭಾರತೀಯ ಜನತಾ ಪಾರ್ಟಿ ಧರಣಿ ಸತ್ಯಾಗ್ರಹದಲ್ಲಿ ಸರಿಸುಮಾರು ಇಪ್ಪತ್ತೈದು ಇಪ್ಪತ್ತೈದು ವಿಚಾರಗಳನ್ನ ಸಾರ್ವಜನಿಕರ ಮಧ್ಯದಲ್ಲಿಟ್ಟಿದೆ. ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನ ಆಡಳಿತ ಮಾಡ್ತಾ ಇದೆ. ಮಹಾನಗರ ಪಾಲಿಕೆಯಲ್ಲಿ ಬಿಜೆಪಿ ಆಡಳಿತ ಮುಗಿದ ನಂತರ ಫೆಬ್ರವರಿ ಇಪ್ಪತ್ತೆಂಟರ ನಂತರ, ಅಂದ್ರೆ ಈ ವರ್ಷದ ಮಾರ್ಚ್ ಒಂದನೇ ತಾರೀಕು ನಂತರ ಮಹಾನಗರ ಪಾಲಿಕೆ ಆಡಳಿತ ಕೂಡ ಕಾಂಗ್ರೆಸ್ ಪಾರ್ಟಿಯ ನೇತೃತ್ವದಲ್ಲಿ ನಡೀತಾ ಇದೆ. ಅಧಿಕಾರಿಗಳು ಕಾಂಗ್ರೆಸ್, ಇವತ್ತು ರಾಜ್ಯದ ಸರ್ಕಾರದ ಅಧಿಕಾರಿಗಳು. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆಯ ಕಮಿಷನರ್ ನೇತೃತ್ವದಲ್ಲಿ ಕಾಂಗ್ರೆಸ್ನ ಅಧೀನದಲ್ಲಿರುವಂತಹ ಅಧಿಕಾರಿಗಳು ಮಹಾನಗರ ಪಾಲಿಕೆ ನಡೆಸ್ತಾ ಇದ್ದಾರೆ. ನಾನಿವತ್ತು ಒಂದು ಪ್ರಶ್ನೆಯನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೇಳ್ತೇನೆ. ಇವತ್ತು ಮಂಗಳೂರಿನಲ್ಲಿ ಕಳೆದ ಒಂದು ಹತ್ತಿಪ್ಪತ್ತೈದು ದಿವಸಗಳಲ್ಲಿ ಮಂಗಳೂರಿನಲ್ಲಿ ಬಹಳ ದೊಡ್ಡ ರೀತಿಯ ಪ್ರಕೃತಿ ವಿಕೋಪ ಆಯಿತು. ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಹಾನಗರ ಪಾಲಿಕೆ ಆಡಳಿತ ಮುಗಿದಿದೆ. ನಾನು ಶಾಸಕನಾಗಿ ನಾನು ಮತ್ತು ಭರತ್ ಶೆಟ್ಟಿ ಅವರು ಕಮಿಷನರ್ ಗಮನಕ್ಕೆ ತಂದಿದ್ದು, ಲೆಟರ್ ಕೊಡುವ ಮುಖಾಂತರ ಮಾರ್ಚ್ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳು ಮಾಡಿ. ಸ್ವಾಮಿ, ನೀವು ಮಾರ್ಚ್ ತಿಂಗಳಲ್ಲಿ ಹೂಳೆತ್ತಬೇಕಾದದ್ದು. ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿ ಇರುವಂತಹ ಸಂದರ್ಭದಲ್ಲಿ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳು ಮಾಡ್ತಾ ಇದ್ವಿ. ಕಳೆದ ಐದು ವರ್ಷದ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿ ಒಂದೇ ಒಂದು ಸಲ ಮಂಗಳೂರಿಗೆ ನೆರೆ ಬಂದದ್ದನ್ನ ತೋರಿಸಿ ಸ್ವಾಮಿ ನೀವು.
ಮಾರ್ಚ್ ತಿಂಗಳಲ್ಲಿ ಹೂಳೆತ್ತಬೇಕಾದದ್ದು ನೀವು ಹೂಳೆತ್ತಿದ್ದು ಯಾವಾಗ ಪುಣ್ಯಾತ್ಮರೇ? ಮೇ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳ ಪ್ರಾರಂಭ ಮಾಡ್ತೀರಿ ನೀವು. ಮೇ ತಿಂಗಳಲ್ಲಿ ಹೂಳೆತ್ತುವಂತ ಕೆಲಸ ಕಾರ್ಯಗಳು ಮಾಡುವಂತ ಮುಂಜಾಗ್ರತಾ ಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಮುಂಜಾಗ್ರತಾ ಕ್ರಮ ಒಂದು ಸಭೆಯನ್ನ ಮಾಡಬೇಕಿತ್ತು. ನಿಮಗೆ ಯೋಗ್ಯತೆ ಇದೆಯಾ ಸಭೆಯನ್ನ ಮಾಡೋದು? ಹೋದ ಪುಟ್ಟ ಬಂದ ಪುಟ್ಟ ಅಂತ ಹೇಳುವ ರೀತಿಯಲ್ಲಿ ಬೆಳಿಗ್ಗೆ ಬರ್ತೀರಾ, ಸಾಯಂಕಾಲ ವಿಮಾನದಲ್ಲಿ ಓಡ್ತೀರಾ. ಮಂಗಳೂರು ಮುಳುಗ್ತಾ ಇದೆ ಅಂತ ಹೇಳುವ ದೃಷ್ಟಿಯಲ್ಲಿ ಮಂಗಳೂರಿಗೆ ಬಂದು ಒಂದು ಸಭೆ ಮಾಡುವಂತ ತಾಕತ್ತು ನಿಮ್ಗಿತ್ತ? ಮಾತಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ಆಡಳಿತ ಸ್ವಾಮಿ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನ ಮುಂಚೆ ಹೂಳೆತ್ತಲಿಕ್ಕೆ ಆಗಲ್ಲ. ಮಾರ್ಚ್ ತಿಂಗಳಲ್ಲಿ ನಮ್ಮ ಮೇಯರ್ ಮತ್ತು ನಮ್ಮ ಆಡಳಿತದ ವ್ಯವಸ್ಥೆ ಅಧಿಕಾರದ ಅವರ ಕೊನೆಯಾಗಿದೆ. ಅದ ನಂತರ ಅಧಿಕಾರವನ್ನು ನಡೆಸುವವರು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ. ದಿನೇಶ್ ಗುಂಡೂರಾವ್ ಇದಕ್ಕೆ ಉತ್ತರ ಕೊಡಬೇಕು. ಮಳೆ ಬಂದು ಎರಡೆರಡು ಬಾರಿ ಮಂಗಳೂರು ಮುಳುಗುವಂತ ಪರಿಸ್ಥಿತಿ ಬಂದ್ರು ನಮ್ಮ ಜಿಲ್ಲೆಗೆ ಬಂದು ಒಂದು ಸಭೆಯನ್ನ ಮಾಡಿಲ್ಲ ನೀವು. ಇವತ್ತು ಎಲ್ಲೋ ಒಂದು ಕಡೆ ಮಾತಾಡ್ತೀರಿ, ಮಳೆ ಬರಲಿಕ್ಕೆ ವೇದವ್ಯಾಸ ಕಾಮತ್ರು ಕಾರಣ, ಭರತ್ ಶೆಟ್ರು ಕಾರಣ, ಬ್ರಿಜೇಶ್ ಚೌಟ್ರು ಕಾರಣ, ಭಾರತೀಯ ಜನತಾ ಪಾರ್ಟಿ ಕಾರಣ. ನಾಚಿಕೆ ಆಗಬೇಕು ನಿಮ್ಗೆ. ವಯನಾಡಿನ ಕೇರಳದಲ್ಲಿ ಮಳೆ ಬಂತು, ಯಾರ ಕಾರಣ ಸ್ವಾಮಿ? ಕೇರಳದ ಕಾಸರಗೋಡಿನಲ್ಲಿ ಮಳೆ ಬಂದು ತತ್ತರಿಸುವಂತ ಸಂದರ್ಭದಲ್ಲಿ ಯಾರು ಕಾರಣ ಸ್ವಾಮಿ? ಬೆಂಗಳೂರಿನಲ್ಲಿ ಮಳೆ ಬಂದು ಜನರು ಎರಡು ವರ್ಷ ಆದರೂ ರಾಜ್ಯ ಸರ್ಕಾರ ಯಾವುದೇ ಮುಂಜಾಗ್ರತೆಯ ಕ್ರಮವನ್ನು ವಹಿಸಿಕೊಳ್ಳಿಲ್ಲ ಅಂತ ಹೇಳುವಂತ ಹೇಳುವಾಗ ಎರಡು ವರ್ಷದಿಂದ ಬೆಂಗಳೂರಿನ ಉಸ್ತುವಾರಿ ಸಚಿವರು ಯಾರು ಸ್ವಾಮಿ? ಒಳ್ಳೇದು ಮಾಡಿದ್ರೆ ನಾನು, ಹಾಳಾದ್ರೆ ಇನ್ನೊಬ್ಬರಿಗೆ ಬೆರಳು ತೋರಿಸುವಂತ ಕಾಂಗ್ರೆಸ್ನ ಮಾನಸಿಕತೆಯನ್ನು ನಾವು ಖಂಡಿಸ್ತೇವೆ ಇವತ್ತು.